ನಮಸ್ಕಾರ. ಫೈನಲ್ ಅಲ್ಲಿ ಭಾರತ ವಿರುದ್ಧ ಕಿವೀಸ್ ಸೋತ ಬಳಿಕ ಅತ್ತರು Mitchell Santner. ನಂತರ Team india ದ ಬಗ್ಗೆ ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸೆಲ್ಯೂಟ್ ಮಾಡ್ತೀರಾ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ನ್ಯೂಜಿಲೆಂಡ್ ಚಾಂಪಿಯನ್ಸ್ ಟ್ರೋಫಿಯ ಫೈನಲ್ ಪಂದ್ಯ ಸೋತ ಬಳಿಕ Mitchell Santner ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Team india ದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ, ಅದೇ ರೀತಿ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ದುಬೈನ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆದ ಚಾಂಪಿಯನ್ಸ್ ಟ್ರೋಫಿಯ ಫೈನಲ್ ಪಂದ್ಯದಲ್ಲಿ ಕಿವೀಸ್ ತಂಡವು Team india ವಿರುದ್ಧ ನಾಲ್ಕು ವಿಕೆಟ್ಗಳ ಸೋಲನ್ನ ಕಂಡಿದೆ ಸ್ನೇಹಿತರೆ. ಇದರೊಂದಿಗೆ ಎರಡನೇ ಬಾರಿ ಚಾಂಪಿಯನ್ಸ್ ಟ್ರೋಫಿಯ ಕಪ್ ಗೆಲ್ಲುವ ಕಿವೀಸ್ ತಂಡದ ಕನಸು ಭಗ್ನಗೊಂಡಿದೆ ಸ್ನೇಹಿತರೆ. ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ನ್ಯೂಜಿಲೆಂಡ್ ತಂಡವು ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ ಕಳೆದುಕೊಂಡು ಇನ್ನೂರ ಐವತ್ತೊಂದು ರನ್ ಕಲೆ ಹಾಕಿತು ಸ್ನೇಹಿತರೆ. ಉತ್ತಮ ಆರಂಭ ಪಡೆದುಕೊಂಡಿತಾದರೂ ಕೂಡ ರೆಗ್ಯುಲರ್ ಇಂಟರ್ವಲ್ನಲ್ಲಿ ಕಿವೀಸ್ ತಂಡ ವಿಕೆಟ್ ಕಳೆದುಕೊಳ್ಳುತ್ತಾ ಸಾಗಿತು ಸ್ನೇಹಿತರೆ. Team india ದ ಸ್ಪಿನ್ನರ್ಗಳು ಕಿವೀಸ್ ತಂಡಕ್ಕೆ ಕಂಟಕವಾಗಿ ಕಾಡಿದರು. ಇನ್ನುಳಿದಂತೆ ನ್ಯೂಜಿಲೆಂಡ್ ತಂಡದ ಪರ ಬ್ಯಾಟಿಂಗ್ನಲ್ಲಿ ಡ್ಯಾರಲ್ ಮಿಚೆಲ್ ಅರವತ್ಮೂರು ರನ್ ಮತ್ತು ಮೈಕಲ್ ಬ್ರೇಸ್ವೆಲ್ ಐವತ್ಮೂರು ರನ್ ಬಾರಿಸಿ ಟಾಪ್ ಟು ಸ್ಕೋರರ್ ಎನಿಸಿಕೊಂಡರು ಮತ್ತು Kuldeep Yadav ಹಾಗೂ Varun Chakravarthy ಭಾರತ ತಂಡದ ಪರ ತಲಾ ಎರಡೆರಡು ವಿಕೆಟ್ ಪಡೆದುಕೊಂಡರು. ಚಾಂಪಿಯನ್ಸ್ ಟ್ರೋಫಿ ಗೆಲ್ಲಲು ಇನ್ನೂರ ಐವತ್ತೆರಡು ರನ್ಗಳ ಗುರಿಯನ್ನು ಬೆನ್ನಟ್ಟಿದಂತಹ Team india ಗೆ ರೋಹಿತ್ ಮತ್ತು Shubman Gill ಉತ್ತಮ ಆರಂಭವನ್ನ ನೀಡಿದರು. ಆದಾಗ್ಯೂ ಮಿಡಲ್ ಆರ್ಡರ್ ದಿಢೀರ್ ಕುಸಿತ ಕಂಡಿತು. ಈ ಮಧ್ಯೆ Shreyas Iyer, ಅಕ್ಷರ್ ಪಟೇಲ್ Team india ದ ಕೈ ಹಿಡಿದರು. ಇದರೊಂದಿಗೆ Team india ವು ನಿಗದಿತ ಟಾರ್ಗೆಟ್ ಅನ್ನು ಆರು ವಿಕೆಟ್ ಕಳೆದುಕೊಂಡು ನಲವತ್ತೊಂಬತ್ತು ಓವರ್ಗಳಲ್ಲಿ ಚೇಸ್ ಮಾಡಿತು ಸ್ನೇಹಿತರೆ. ಈ ಮುಖ್ಯವಾಗಿ ಚಾಂಪಿಯನ್ಸ್ ಟ್ರೋಫಿಯ ಫೈನಲ್ ಪಂದ್ಯದಲ್ಲಿ Team india ನಾಲ್ಕು ವಿಕೆಟ್ಗಳ ಅಮೋಘ ಗೆಲುವು ದಾಖಲಿಸಿತು. ತಂಡದ ಪರ Rohith Sharma ನಾಯಕನ ಇನ್ನಿಂಗ್ಸ್ ಆಡಿ ಎಂಬತ್ಮೂರು ಎಸೆತಗಳಿಂದ ಎಪ್ಪತ್ತಾರು ರನ್ ಕಲೆ ಹಾಕಿ ಮಿಂಚಿದರು ಮತ್ತು Shreyas Iyer ನಲವತ್ತೆಂಟು ರನ್ಗಳ ಕ್ಯಾಮಿಯೋ ಇನ್ನಿಂಗ್ಸ್ ಆಡಿದರೆ ಕೊನೆ ಹಂತದಲ್ಲಿ ಕೆಎಲ್ ರಾಹುಲ್ ಕೂಡ ಮೂವತ್ನಾಲ್ಕು ರನ್ಗಳ ಅದ್ಭುತ ಇನ್ನಿಂಗ್ಸ್ ಪ್ರದರ್ಶಿಸಿದರು ಸ್ನೇಹಿತರೆ. ಇದರೊಂದಿಗೆ Team india ವು ಫೈನಲ್ ಪಂದ್ಯವನ್ನು ನಾಲ್ಕು ವಿಕೆಟ್ಗಳಿಂದ ಗೆದ್ದುಕೊಂಡು ಚಾಂಪಿಯನ್ಸ್ ಟ್ರೋಫಿಯನ್ನ ಮೂರನೇ ಬಾರಿ ಮುಡಿಗೇರಿಸಿಕೊಂಡಿದೆ ಸ್ನೇಹಿತರೆ. ಇನ್ನು ಇತ್ತ ಕಿವೀಸ್ ತಂಡದ ಈ ಹೀನಾಯ ಸೋಲಿನ ಕುರಿತು ಮಾತನಾಡಿದ ತಂಡದ ನಾಯಕ Mitchell Santner ಅಳುತ್ತಾ ಈ ರೀತಿಯಾಗಿ ಹೇಳಿದ್ದಾರೆ. ಇದೊಂದು ಕಠಿಣ ಪಂದ್ಯವಾಗಿತ್ತು. ನಮ್ಮ ಬ್ಯಾಟಿಂಗ್ ಇಂದಿನ ಪಂದ್ಯದಲ್ಲಿ ತೀವ್ರ ಕಳಪೆಯಾಗಿತ್ತು ಮತ್ತು ಬೌಲಿಂಗ್ ಇನ್ನೂ ಕೆಟ್ಟದಾಗಿತ್ತು ಎಂದು Mitchell Santner ತಿಳಿಸಿದ್ದಾರೆ. ಮತ್ತು ಮಾತು ಮುಂದುವರೆಸಿದ ಅವರು, ನಾವು ಬ್ಯಾಟಿಂಗ್ ಮಾಡಿದ ನಿರ್ಧಾರ ಬಹುಶಃ ತಪ್ಪಾಗಿತ್ತು. Varun Chakravarthy ಮತ್ತು Kuldeep Yadav ಸ್ಪಿನ್ ಕೈಚಳಕ ತೋರಿಸುವ ಮೂಲಕ ನಮ್ಮ ಬ್ಯಾಟ್ಸ್ಮನ್ಗಳಿಗೆ ಕಂಟಕ ನೀಡಿದರು. ವಿಲಿಯಮ್ಸನ್ ಎಕ್ಸ್ಪೀರಿಯನ್ಸ್ನಿಂದ ಆಡಬೇಕಾಗಿತ್ತು, ಆದರೆ ಅದು ಸಾಧ್ಯವಾಗಲಿಲ್ಲ. ಮತ್ತು ಈ ಪಂದ್ಯದ ಟರ್ನಿಂಗ್ ಪಾಯಿಂಟ್ ರೋಹಿತ್ ಶರ್ಮಾರವರ ಆ ಅದ್ಭುತ ಇನ್ನಿಂಗ್ಸ್. ರೋಹಿತ್ ಇಂದಿನ ಪಂದ್ಯದಲ್ಲಿ ಅಮೋಘ ಆಟವನ್ನಾಡುವ ಮೂಲಕ ನಮ್ಮ ಕೈಯಿಂದ ಪಂದ್ಯವನ್ನ ಕಸಿದುಕೊಂಡು ಹೋದರು. ರೋಹಿತ್ ರವರ ಆ ಆಟಕ್ಕೆ ನಾನು ಕೂಡ ಸೆಲ್ಯೂಟ್ ಮಾಡುತ್ತೇನೆ. ನಮಗಿಂತ Team india ಇಂದಿನ ಪಂದ್ಯದಲ್ಲಿ ಬೆಸ್ಟ್ ಆಟವನ್ನು ಆಡಿದೆ, ಹೀಗಾಗಿ ಅವರು ಟ್ರೋಫಿ ಗೆದ್ದುಕೊಂಡಿದ್ದಾರೆ. ಆದುದರಿಂದಾಗಿ ಅವರಿಗೆ ಕಂಗ್ರಾಚುಲೇಷನ್ಸ್ ತಿಳಿಸುತ್ತೇನೆ ಎಂದು Mitchell Santner ಹೇಳಿದ್ದಾರೆ. ಈ ಮೂಲಕ ಭಾರತದ ಕುರಿತು ದೊಡ್ಡ ಹೇಳಿಕೆಯನ್ನು ನೀಡುವ ಮೂಲಕ ಅಭಿಮಾನಿಗಳ ಮನವನ್ನ ಸ್ಯಾಂಟ್ನರ್ ಗೆದ್ದಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ನಮ್ಮ ಸ್ಪಿನ್ನರ್ಗಳು ನಿರಂತರ ಹೋರಾಟ ನೀಡಿದರಾದರೂ ಕೂಡ ಅವರ ಪ್ರಯತ್ನಕ್ಕೆ ಫಲ ಸಿಗದೇ ಇರುವುದು ನಿಜಕ್ಕೂ ನಿರಾಸೆ ತರಿಸಿದೆ ಮತ್ತು ಈ ಸೋಲನ್ನು ನಾವು ಎಂದಿಗೂ ಸಹ ಮರೆಯುವುದಿಲ್ಲ ಎಂದು Mitchell Santner ಹೇಳಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.